ಬಂದ್ ಚಾ ವ್ಯಾಪಾರ
ಚಾ ವ್ಯಾಪಾರ ಡೌನ್ ಆಗುತ್ತಾ, ಲಸ್ಸಿ ಮಜ್ಜಿಗೆ ಮಾಡ್ಬೇಕೇನು? ಮೆಂತೆ ಪಲ್ಯ ಮಾಡಿದ ಅಂದಲ್ಲ ಕಮ್ಮಗ ವಾಸನೆ ಎಲ್ಲಿಗೆ ಬಂತ.
ಯವ್ವ, ಮನ್ಸಿದ್ರ ಮಾರ್ಗ ಪ್ರಯತ್ನ. ಸೇಮ್ ಹೊರಗೆ ತಿನ್ನಂಗೆ ಆಗ್ತೈತಿ. ನಾನು ಇಲ್ಲಿ ತುಪ್ಪ ಹಾಕಿಲ್ಲ. ನಂಗೆ ಭಾಳ ಇಷ್ಟ ಆಯ್ತು ಡ್ರೆಸ್. ನೋಡಲ್ಲಿ ನೋಡ್ರಿ, ಮಸ್ತ್. ಫಸ್ಟ್ ಟೈಮ್ ಮಾಡೀನಿ, ಪರವಾಗಿಲ್ಲ. ನಾ ಕರೆ ರೀ, ಅದು ಮಾತ್ರ ಪಾಯಿಂಟ್. ರೊಕ್ಕ ಉಳಿತಾವ ಹೊರಗೆ ಹೋದ್ರೆ ರೊಟ್ಟಿ
ನಾ ಊರಿಗೆ ಜಾತ್ರೆ ಹೋಗಿದ್ವಲ್ರಿ, ಅಲ್ಲಿ ಎಲ್ಲಾರು ಈಗ ರೊಟ್ಟಿ ಮಾಡ್ಕೊಂಡ್ ಬಂದಿದ್ರು ಬಿತ್ತಿ. ಅದಕ್ಕೆ ಹೆಣ್ಮಕ್ಳ ಮರಗ್ ಹಚ್ಕೋಬಾರಂದ್ರೆ ಪ್ರೀತಿಯಿಂದ ಕೇಳಿ
ತಗೊಂಡೇನಿ. ಯಜಮಾನ್ರು ಏನಂತಾರೆ ಗೊತ್ತಾ?
ಆಯ್ತು ಅಂದಲ್ ನೀ ಅದಕ್ಕೆ.
ಸ್ವಲ್ಪನೇ ಐತೆ, ಅದಕ್ಕೆ ಮಾಡಿ ನೋಡ್ರಿ, ಸಾಗಲ್ಲ ಮೆಂತ್ಯ ಸೊಪ್ಪು. ಬ್ರೆಡ್ ತಿಂದರೆ ಇಲ್ಲಿ ಉರಿ ಉರಿ ಆಗತ್ತೆ ಎದೆಗೆಲ್ಲ. ಬಟ್ ಹಾಕೊಂಡಾಗ ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಕುರ್ತಾ ತರ್ಸ್ಕೊಂಡಿನಿ, ತೋರಿಸ್ತೀನಿ ಅಂತ. ನಾ ಈ ಸರಿ ವ್ಯಾಪಾರ ಇಲ್ಲ, ಈ ಸಲ ವ್ಯಾಪಾರ ಇಲ್ಲ, ಬ್ಯಾಸಿಗೆ ಬಂದು.
ಎಮ್ಮೆ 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 ಒಯ್ಯ ಒಯ್ಯ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರೀ ಇವತ್ತಿನ ವ್ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ. ಟೈಮ್ ಆಗೈತಿ 12:30. ಈಗ ಈಗಿಂದ ಮಧ್ಯಾಹ್ನದ ಅಡುಗೆ ಮಾಡಬೇಕು, ಸ್ವಲ್ಪ ಕೆಲಸನೂ ಆದವು ಇವತ್ತು. ಹಾಗಾಗಿ ಬೆಳಗ್ಗೆಯಿಂದ ಲಾಗ್ ಚಾಲು ಮಾಡೋಕ್ಕೆಲ್ಲ ಪ್ಲ್ಯಾನ್ ಇಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿಟ್ಟೀನಿ. ನಮ್ಮದು ಮೇನ್ ಕೈ ಏನು ಹೆಣ್ಮಕ್ಳಿಗೆ ಕೈ ಆಡೋದೇ ಇರಂಗೆ ಆಗುತ್ತಪ್ಪ ಅನ್ನೋದಂದ್ರೆ ಏನು ಹೇಳ್ರಿ, ಅಡುಗೆ ಮನೆ. ಅಡುಗೆ ಮನೆ ಅಡುಗೆಯಿಂದನೇ ಚಾಲು ಆಗುತ್ತೆ ನಾವು ಬೆಳಗಿನ ರೂಟೀನ್ ಎಲ್ರದ್ದು. ಅಂಥದ್ರಲ್ಲಿ ನಮ್ಮ ಮನೆಗೆ ಬೆಳಗ್ಗೆ ಎದ್ದು ಒಂದು ಕಡೆ ಬಿಸಿನೀರು, ಒಂದು ಕಡೆ ನಿನ್ನೆ ಸಾಂಬಾರು ಉಳ್ದೈತೆ, ಅದು ಬಿಸಿಗಿಟ್ಟು ಇಡೋಕಂತ ಲೈಟ್ರ್ ಹೊಡಿತೀನಿ, ಬಗ್ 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 ಅಂತ ಆಫ್ ಆಗ್ಬಿಡ್ತೈತೆ, ಗ್ಯಾಸ್ ಖಾಲಿ ಆಗ್ಬಿಟ್ಟೈತಿ. ತಗೋ ಬೆಳಗ್ಗೆ ಬೆಳಗ್ಗೆನ ಟೆನ್ಷನ್ ಚಾಲೂ ಆಗ್ಬಿಡ್ತು. ಅದು 7:15 ಆಗಿತ್ತು ರೀ. ಮನೆಗೆ ಬಾಕ್ಸ್ ಏನು ಮಾಡಬೇಕು, ತಲೆನ ಓಡಲ್ದಾಗಿತ್ತು. ಮತ್ತು ಯಜಮಾನ್ರಿಗೆ ಈಗ 2 ದಿನದ ಹಿಂದೆ ನೆನ್ಪು ಮಾಡಿದ್ದೆ ನಾನು, ಗ್ಯಾಸ್ ಖಾಲಿ ಆಗ್ಬೋದೇನು ನೋಡ್ರಿ ಅಂತೇಳಿ. ಹಾಗಾಗಿ ಅವ್ರು ಅಡ್ವಾನ್ಸ್ ತರ್ಸಿಟ್ಟಿದ್ರೇನೋ, ಆದ್ರೆ ನಂಗೆ ಅದು ಗೊತ್ತಿರಲಿಲ್ಲ. ನಾ ಹಚ್ಚಂಗೆ ಹಚ್ಚಿದೆ ಫೋನ್ ಅವ್ರಿಗೆ. ಹಾಗೆ ಸ್ವಲ್ಪ ಬೈದು ಮೊದಲೇ ಹಾಕ್ಬರ್ಲಿಲ್ಲ ರಾತ್ರಿ ಅಂತ ಅಂದ್ರೆ ಏನು ನಡೀತೈತ್ರಿ, ಒಂದೊಂದು ಸರಿ ಬೈಸ್ಕೋಬೇಕಾಗತ್ತೆ. ಯಾಕಂದ್ರೆ ನಮ್ಮ ಏನು ನೆಗ್ಲೆಕ್ಟಿಂದ ನಾವು ಆಗಿರ್ತಂಥವು. ಮತ್ತು ಅವ್ರು ಸಹಜ ಬೈಯೋದೆಲ್ಲ ಎದೆ ಮೇಲೆ ಅಂದ್ರೆ ಬೈದರು ಇರಲಿ ಅಂತ ಸುಮ್ಮನಾದೆ. ಬಂದು ಫಿಟ್ ಮಾಡ್ಕೊಂಡು ಹೋದ್ರೆ ಅಲ್ಲಿಂದ ಸ್ವಲ್ಪ ಮೂಡ ಅಪ್ಸೆಟ್ ಆಗ್ಬಿಡುತ್ತೆ ಬೆಳಗ್ಗೆ ಬೆಳಗ್ಗೆನ. ಅದು ಖಾಲಿ ಆಗಿದ್ದಕ್ಕೆ ಸ್ವಲ್ಪ ಎಲ್ಲ ತಡ ತಡ ಆಗ್ಬಿಡುತ್ತೆ. ಅವ್ರು ಬಂದು ಜೋಡಿಸಿ ಹೋಗೋಕೆ ತಡ ಎಲ್ಲ ಲೇಟಾಗಿ ಆಗಿ, ಹಾಗಾಗಿ ಅದೆಲ್ಲ ಅವಾಗ ಬೆಳಿಗ್ಗೆ ಸ್ಟಾರ್ಟ್ ಮಾಡಲಿಲ್ಲ. ಈಗ ಮಾಡಕತ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ವ್ಲಾಗ್ ಎಲ್ಲಕ್ಕಿಲ್ಲ, ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಮನುಗ್ ತನುಗ ಜಸ್ಟ್ ಈಗ ಜಳಕ ಮಾಡ್ಸ್ಕೊಂಬಂದ್ರಿ. ಮನುತಿಂದ ಲಾಸ್ಟ್ ಎಕ್ಸಾಮ್ ಇವತ್ತು. ಇನ್ನೆರಡದು ಎಕ್ಸಾಮ್ ಅಲ್ಲ, ಟೆಸ್ಟ್. ಇನ್ನು ಮುಗೀತು, 4 ಟೆಸ್ಟ್ ಮುಗಿದ್ವು. ಇನ್ನು ಆ್ಯನ್ಯುವಲ್ ಎಕ್ಸಾಮು ಏನವ ಮಾರ್ಚ್ ಒಳಗೆ ಇಡ್ತಾರ, ಏಪ್ರಿಲಾಗ ಇಡ್ತಾರ ಗೊತ್ತಿಲ್ಲ ರೀ. LKG UKG ಎಲ್ಲ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಮುಗಿಸ್ಬಿಟ್ಟಿದ್ರು. ಈ ಸರಿ ಫಸ್ಟ್ ಸ್ಟ್ಯಾಂಡರ್ಡ್ ಇವ್ರು ಯಾವಾಗ ಇಡ್ತಾರೆ ಗೊತ್ತಿಲ್ಲ, ಇರಲಿ ನೋಡೋಣ. ಈಗ ಬರ್ರಿ, ನಿಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಲಾಗು ಜೊತೆಗೆ ನಿಮ್ಮ ಜೊತೆಗೆ ಒಂದು ಏನು ಕುರ್ತಾ ತರ್ಸ್ಕೊಂಡಿನಿ, ಅದನ್ನ ತೋರಿಸ್ತೀನಿ ಅಂತ ಹೆಂಗೈತೆ ಅಂತೇಳಿ. ಈಗ ಜಸ್ಟ್ ಬಂತ ನಮ್ಮ ತನು ಅಲ್ಲ ತನು ಮಮ್ಮಿ ಅವಾಗ ಚಾಲು ಮಾಡು ಮಮ್ಮಿ, ತೋರ್ಸು ಮಮ್ಮಿ ಅಂತ ಅಂದ. ನಾನು ಅವಾಗ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಹಾಕಿ ನೋಡ್ರಿ, ಅದ ಅಲ್ಲೇ ಅವಿ ಹಾಕ್ಕೊಂಡು ನೋಡೀನಿ, ಹಾಕೊಂಡು ನೋಡಿಟ್ಟೀನಿ. ನಿಜ ಭಾಳ ಅಂದ್ರೆ ಭಾಳ ಚಂದ ಐತಿ. ಈಗ ಸ್ವಲ್ಪ ದಿವಸದಿಂದ ಒಂದು ತೋರಿಸಿದ್ದೆ ನಾನು, ಫ್ಲಿಪ್ಕಾರ್ಟ್ನಾಗ ಆರ್ಡರ್ ಮಾಡಿದ್ದೆ ಅಂತ. ಅದ್ರ ಪ್ಯಾಂಟು ವೇಲು ಎಲ್ಲ ಬಂದಿತ್ತು ಅದ್ರೊಳಗೆ. ಆದ್ರೆ ಅದು ನನಗೆ ಸೈಜ್ ಬರಲಿಲ್ಲ ರೀ, ಹಾಗಾಗಿ ನಾನು ಅದನ್ನ ರಿಟರ್ನ್ ಮಾಡಬೇಕಾಯ್ತು. ಬಟ್ ಕ್ವಾಲಿಟಿ ಮಾತ್ರ ಮಸ್ತ್ ಇತ್ತು ಅದು, ಎಲ್ಲರೂ ಭಾಳ ಇಷ್ಟಪಟ್ಟರು ನೀವು ಅದನ್ನು. ಅದು ನನಗೆ ಏನು ಮಾಡೋದು, ನಂದು ಇದೇ ಪ್ರಾಬ್ಲಮ್ ರೀ, ಸೈಜಿನ ಭಾಳ ತೊಂದರೆ ಆಗತ್ತೆ ನನಗೆ, ಸೈಜೇ ಬರೋದಿಲ್ಲ. ಭಾಳ ಬಟ್ಟೆ ವಿಷಯವಾಗಿ ಒಂದು ಜಿಗುಪ್ಸೆ ಬಂದ್ಬಿಡ್ತೈತೆ ಒಂದೊಂದು ಸರಿ. ಸರಿ ಇಲ್ಕಂತ ಇದೂ ಚಂದ ಐತ್ರಿ, ಭಾರಿ ಅಂದ್ರೆ ಭಾರಿ ಅಂದ್ರೆ ಭಾರಿ ಮಸ್ತ್ ಐತಿ, ನೋಡ್ತಿರ್ಬೋದು ನೀವು, ಸಖತ್ತೈತಿ. ಆದ್ರೆ ಸ್ಲೀವ್ಸ್ ಡಿಸೈನ್ ಹಿಂಗೈತಿ, ಹಿಂದೆ ಅಲ್ಲಿ ಇಲ್ಲಿ ಕೊಟ್ಟಾರ ಬೆನ್ನಿಗೆ ಈ ಥರ ಲೇಸ್ ಕೊಟ್ಟಾರ, ಈ ಥರ ಐತಿ. ಸಿಂಪಲ್ ಐತಿ, ಬಟ್ ಹಾಕೊಂಡಾಗ ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಆದ್ರೆ ಒಂದು ಬೇಜಾರಾಗಿದೆ ಹೆಂಗೆ ಗೊತ್ತ್ರಿ, ಇದು ಬಟ್ಟೆ ತೆಳು ಐತ್ರಿ, ಭಾಳ ತೆಳ್ಳಗೈತಿ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಅನ್ನಿಸ್ತು. ಬಿಟ್ರೆ ಕಂಫರ್ಟ್ ಐತಿ, ಕ್ವಾಲಿಟಿ ಐತಿ, ಚಲೋ ಐತಿ. ಆದರೆ ಏನು ಮಾಡೋಕ್ಕಾಗಲ್ಲ ನೋಡ್ರಿ, ಹಿಂಗೆ ನೋಡಿದ್ರೆ ಆ ಕಡೆದೆಲ್ಲ ಕಾಣಿಸ್ತೈತಿ, ಈ ಥರ ಟ್ರಾನ್ಸ್ಪರೆಂಟ್ ಐತಿ. ಬಟ್ ವೈಟ್ ಲೆಗಿನ್ ಅಥವಾ ಕ್ರೀಮ್ ಲೆಗಿನ್ ಹಾಕ್ಕೊಂಡ್ರೆ ಏನು ಆಗಲ್ಲ. ಬಟ್ ಲುಕ್ ಮಾತ್ರ ಭಾರಿ ಚಂದ ಐತಿ. ನಾನು ಇದನ್ನ ತೊಗೊಂಡವ್ರೆಲ್ಲ ಇಮೇಜಸ್ ನೋಡಿದೆ, ನಾ ಹಾಕ್ಕೊಂಡು ನೋಡಿದ್ನೆಲ್ಲ, ಭಾರಿ ಚಂದ ಆಗೈತಿ ನೋಡ್ರಿ, ಈ ಥರ ಆಗೈತಿ. ಆಮೇಲೆ ಭಾಳ ದಿನ ಆತು ಈ ಥರ ಫುಲ್ ಸ್ಲೀವ್ಸ್ ಡ್ರೆಸ್ಸೇ ಇಲ್ಲ ನಾನು ಈ ಸದ್ಯಕ್ಕೆ, ಹಾಗಾಗಿ ತೊಗೊಂಡೀನಿ. ಯಜಮಾನ್ರು ಏನಂತಾರೆ ಗೊತ್ತಿಲ್ಲ, ಅವ್ರಿಗೆ ಹೇಳಿಲ್ಲ, ಬಂದಮೇಲೆ ನೋಡಿ ಬೈತಾರೆ ಬರೀ ಇದನ್ನ ಮಾಡಿ ಅಂತೆ. ಅದೇನು ಮಾಡ್ರಿ, ನನ್ನ ಕಡೆ ಡ್ರೆಸ್ಸೇ ಇಲ್ಲ. ಅದೇನು ಹಾಕೊಳಕತ್ತೀನಿ ನಾನು ಈಗ, ಅದೇ ದೀಪಾವಳಿಗೆ ತೊಗೊಂಡಿದ್ದು. ಈಗ ಗ್ಯಾದ್ರಿಂಗಿಗೆ ಅದನ್ನ ಹಾಕ್ಕೊಂಡು ಹೋಗಿದ್ದೆ, ಮೊನ್ನೆ ಅಲ್ಲಿ ಮಂತ್ರಾಲಯದಾಗ ಅದನ್ನ ಹಾಕೊಂಡು ದರ್ಶನ ಮಾಡಿ ಬಂದೆ, ಅದೊಂದು ಆಗ್ಬಿಟ್ಟೈತಿ, ಬೇರೆ ಡ್ರೆಸ್ಸೇ ಇಲ್ಲ. ಹಾಗಾಗಿ ಒಂದೆರಡು ತೊಗೋಬೇಕಂತ ಇದೊಂದು ತರ್ಸೀನಿ ರೀ. ಈ ಥರ ಐತೆ ನೋಡಿರಿ, ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ಈ ಡ್ರೆಸ್. ಇದು ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಬೇಕು ರೀ, ಸ್ವಲ್ಪ ಅಲ್ಲ ಜಾಸ್ತಿ ಎಸ್ ಸೈಜ್ ತರ್ಸಿನಿ ಮತ್ತು ನಾನು ಫಿಟ್ಟಿಂಗ್ ಮಾಡಿಸ್ಬೇಕು. ತೋಳಂತೂ ಭಾಳ ಲೂಸ್ ಅದಾವು. ಇಲ್ಲಿ ಮೈಯಾಗೂ ಸ್ವಲ್ಪ ಆ ಕಡೆ ಈ ಕಡೆ ಒಂದೊಂದು ಎರಡೆರಡು ಬಟ್ಟೆ ಫಿಟ್ಟಿಂಗ್ ಮಾಡಿಸಿದ್ರೆ ಕರೆಕ್ಟ್ ಆಗುತ್ತೆ. ತೋರಿಸ್ತೀನಿ, ಮಾಡಿಸಿ ಹಾಕ್ಕೊಂಡಿಂದ ಹೇಳ್ತೀನಿ. ತಗೋರಿಲ್ಲ ಈಗ ಸಾಕು ಬರ್ರಿ. ಈಗ ಅಡುಗೆ ಮಾಡ್ಬೇಕು. ಅಡುಗೆಗೆ ನಾನು ಇವತ್ತು ಸಾಂಬಾರು ಐತ್ರಿ, ನಿನ್ನೆದು ಹೆಸರುಬೇಳೆ ಸಾರು ಐತಿ, ಕುದಿಸಿಟ್ಟಿನಿ ಬೆಳಿಗ್ಗೆದ್ದು, ವೇಸ್ಟ್ ಮಾಡೋದು ಇದಕ್ಕೆ ಅಂತೇಳಿ. ಯಜಮಾನ್ರು ಅದನ್ನ ಕುದಿಸಿಡು, ಬೇರೆ ಏನಾದರೂ ಮಾಡಂದರು. ಹಾಗಾಗಿ ಸಾರಂತ ಐತಿ, ಮೆಂತ್ಯ ಸೊಪ್ಪು ತೊಗೊಂಬಂದಾರ. ಈಗ ರೊಟ್ಟಿ ಮಾಡ್ಬೇಕಂತ ಮಾಡೀನಿ ರೀ. ಕೆಲಸ ಅದಾವು, ರೊಟ್ಟಿ ಮಾಡ್ಕೊಂಡ್ರೆ ಸಾರು ವೇಸ್ಟ್ ಆಗಲ್ಲ ರೀ, ರೊಟ್ಟಿ ಸಾರು ಅಂತ.
Best cucumber.
ಇಲ್ಲಿ ತೋರಿಸ್ತೀನಿ ಬರ್ತೀನಿ, ಇಲ್ಲೇ ಮಾತಾಡೋದಾಗತ್ತೆ, ಬರೀ ಕೆಲಸ ಮಾಡೋದಾಗಲ್ಲ. ಕೆಲಸ ಮಾಡ್ಕೋತಾ ಮಾಡ್ಕೋತಾ ನಿಮ್ಮ ಜೊತೆ ಮಾತಾಡ್ತೀನಿ ಅಂತ. ಕಂದ ಇದು ಅಲ್ಲಿಟ್ಬಿಡು ಬಂಗಾರ, ಸೋಫಾ ಮೇಲೆ ಇಟ್ಬಿಡು ಒಳಗೆ ರೂಮ್ನಾಗ. ಈಗ ನಾನಿಲ್ಲಿ ಮೆಂತ್ಯ ಸೊಪ್ಪು ತೊಗೊಂಬಂದಿದ್ರು ಅಂದೆಲ್ರಿ, ಅದನ್ನ ತೊಳೆದು ಈ ಥರ ಇಟ್ಟೀನಿ. ಇದನ್ನು ಇನ್ನೂ ಸ್ವಲ್ಪ ಕಟ್ ಮಾಡ್ಕೋಬೇಕು, ಸಣ್ಣ ಸಣ್ಣ ಎಲೆ ಎಲೆ ತಗೊಂಡು ಇದನ್ನ ಒಗೆದು ಬಿಡೋಣ ಎಲ್ಲ ಕಡ್ಡಿ ಕಸ ಎಲ್ಲನೂ. ಇದನ್ನು ನಾನು ಈಗ ಏನು ಮಾಡಕತ್ತೀನಿ ಗೊತ್ತ್ರಿ, ರೊಟ್ಟಿ ಜೊತೆ ಸಾರು ಅಂತ ಐತೆ, ಸಪ್ರೇಟ್ ಪಲ್ಯ ಮಾಡೋ ಅವಶ್ಯಕತೆ ಏನಿಲ್ಲ. ಮಾಡಂದ್ರೆ ಒಂದು ವೇಳೆ ಇವು ಅವ್ರೆಕಾಳು ತಂದಾರೆ, ಅದನ್ನ ಪಲ್ಯ ಮಾಡಬೇಕು. ನೋಡ್ತೀನಿ, ಟೈಮ್ ಸಿಕ್ಕರೆ ಮಾಡ್ತೀನಿ, ಇಲ್ಲ ಮಾಡೋಕೆ ಹೋಗಲ್ಲ. ಈಗ ಅದಕ್ಕೆ ಈ ಮೆಂತ್ಯ ಸೊಪ್ಪು ಕೆಟ್ಟೋಗುತ್ತೆ ರೀ, ತೊಳೆದು ಇಟ್ಬಿಟ್ಟೀನಿ. ಅದಕ್ಕೆ ನಾನು ಮೆಂತ್ಯ ಸೊಪ್ಪು ಮತ್ತು ಹೆಸರು ಬೇಳೆ ನೆನೆಸಿ ಪಲ್ಯ ಮಾಡ್ತಾರಲ್ಲ ರೀ, ಈ ಬೇಳೆ ಹಾಕಿ ಮಸ್ತಾಗತ್ತೆ, ಅದು ಮಾಡ್ಬೇಕಂತ ಮಾಡೀನಿ. ಸುಮಾರು ತಿಂಗಳಗಟ್ಲೆ ಆಗೈತೆ ಮಾಡಿ ತಿಂದೇ ಇಲ್ಲ ಈ ಥರದ್ದು. ತೊಳ್ಕೊಂಬರ್ತೀನಿ ಸರಿ ಪಚ್ಚಿ ತಿನ್ನು.
ಇಲ್ಲಿ
ತೊಳೆದು ನೆನೆಸಿಡ್ತೀನಿ ರೀ ಒಂದು ತಾಸು. ಏ ಕಳ್ಳ, ಸ್ಟಾಪ್ ಮಾಡು,
ಪಪ್ಪ.
ಅಲ್ಲೇ ನಿಲ್ಸು. ಈಗ ತೊಳ್ಕೊಂಬಂದ್ರಿ ನೀರು ಹಾಕಿ ನೆನೆಸಿಡೋಣ. ಇವನು ಅಡುಗೆ ಮಾಡಾಕತ್ತಿದ್ದು ಹಿಂಗೆ ರೀ, ಹಿಂದೆ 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 ಇರ್ತಾನ. ನಾ ಯಾವಾಗ ಏನು ತೊಗೊಂಡು ಹಿಂದಕ್ಕೆ ಹೊಳ್ತಿರ್ತೀನಿ ಗೊತ್ತಲ್ಲ, ಹಿಂದೆ ನಿಂತಿರ್ತಾನೆ ಯಾವಾಗಲೂ. ಈಗ ಭಾಳ ಸಲ ಆಗೈತೆ ಆ ಥರ ಅನಾಹುತ. ಒಮ್ಮೆ ಒಂದೊಂದು ಸರಿ ಬಿಸಿನೀರು ಜಳಕಕ್ಕೆ ನೀರು ಒಯ್ತೀನಲ್ರಿ, ಅವಾಗ ಆಲ್ಮೋಸ್ಟ್ ಇರ್ತಾನ. ಇಲ್ಲ ಬಿಸಿ ಅಡುಗೆ ತೊಗೊಂಡು ಹೋಗ್ತಿರ್ತೀನಲ್ಲ ಅಲ್ಲಿ, ಅವಾಗ ಒಟ್ನಲ್ಲಿ ಒಟ್ಟು ನನ್ನ ಹಿಂದೆ ಇರ್ತಾನ ಅವನು. ಅವ ಮನ್ವಿತ್ ಏನಾದರೂ ಮನೆಗಿದ್ದಾಗ ಅವನ ಜೊತೆ ಆಟ ಆಡ್ತಿರ್ತಾನ, ಅಡುಗೆ ಮನ್ಯಾಗ ಭಾಳ ಕಾಡ್ದಲ್ಲ ಅವ. ಇಲ್ಲ ಪಾಪ ಅದೇನು ಮಾಡ್ಬೇಕು ಒಂದ ನನ್ನ ಹಿಂದೆ ಇರ್ತಾನೆ. ನನ್ನ ತಲೆ ನನ್ನ ಮರುವಿಗೆ ಇಷ್ಟು ಹಾಕ ಏನು ಗೊತ್ತ, ಶೇಂಗಾ ಕಾಳು ನೆನ್ಸಿಟ್ಟಿನಿ ಮಕ್ಳಿಗೆ ಕೊಡ್ಬೇಕಂತ ಬೆಳಿಗ್ಗೆ. ಇವತ್ತು ಮುಂಜಾನೆ ಹೇಳಿದ್ನಲ್ಲ ಗ್ಯಾಸ್ ಖಾಲಿಯಾಗಿ ಎಲ್ಲ ಮನ್ಸು ಹಾಳಾಗ್ಬಿಡ್ತು.
ಮಮ್ಮಿ ಚಂದ ನೀವು.
ಅವಸರ ಅವಸರ ಮಾಡಿ ಒಂದು ಸ್ವಲ್ಪ ನೆನಪಾಗಿಲ್ಲ ನೋಡ್ರಿ ಕೊಡಕ್ಕೆ, ಈಗ ನೋಡಿದೆ. ತಿಂತೀಯಾ? ತೊಳ್ಕೊಂಬರ್ಲೆ? ಸರಿ ಸರಿ ತೊಳ್ಬಿಡು. ಅಲ್ಲಿ ನೀರು ಚೆಲ್ಲ ಹೋಗ್ಬೇಡ, ಬೀಳ್ತಿ.
Hi friends, welcome to our channel. Continue. A B C D E F G H I J K L M N O P Q R
ತೋ ಎಷ್ಟು ತಿಂತೀಯನ? ಸ್ವಲ್ಪ ಬೇರೆ ಕೊಳ್ಳ, ಒಂದು ಸ್ವಲ್ಪ ನಾ ತೊಗೊಂಡು ಉಳಿದು ನೀ ತಿಂತು. ಒಯ್ ಬೇಡ ಇಡಿ, ಉಪ್ಪು ಹಾಕ್ಲೇ ಬೇಡ,
Bowl. ಆತು ಆತು.
ಹಾಕ್ಲಾ? ಇವನ್ನ ಹಿಂಗತೆ ನೆನೆಸಿ ಸಂಜೆ ಟೈಮ್ನಾಗ ಕುದಿಸಿ ಕೊಡ್ಬೇಕು ರೀ. ಕುದಿಸಿ ಸ್ವಲ್ಪ ಕೊತ್ತಂಬರಿ ನಿಂಬೆ ಹುಳಿ ಹಾಕಿ ಕೊಡ್ಬೇಕು. ಭಾರಿ ಸ್ನ್ಯಾಕ್ಸ್ ಆಗುತ್ತೆ ಇದು ಮಕ್ಕಳಿಗೆ, ಭಾಳ ಆರೋಗ್ಯಕರವಾಗಿರೋಂಥ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಇನ್ನೊಂದು ಸ್ನ್ಯಾಕ್ಸ್ ಅನ್ನತ್ಲೇ ನೆನಪಾಯಿತು. ಇವತ್ತು ನಾನು ನಿನ್ನೆ ರಾತ್ರಿ ತಗೊಂಬಂದೆ ಯಜಮಾನ್ರನ್ನ. ಒಟ್ಟು ತರಲ್ಲ ನಾವು ಬ್ರೆಡ್ಡು ಭಾಳ ಕಡಿಮೆ ತಿನ್ನೋದು. ನನ್ಗೆ ಬ್ರೆಡ್ ತಿಂದರೆ ಇಲ್ಲಿ ಉರಿ ಉರಿ ಆಗತ್ತೆ ರೀ ಎದೆಗೆಲ್ಲ. ಪ್ರೆಗ್ನೆಂಟ್ ಇದ್ದಂಗಿಂದನೂ ಅದು ಚಾಲುವಾಗಿದ್ದು ಈಗೂ ಹೋಗೇ ಇಲ್ಲ. ಹಂಗೆ ನಾ ಯಾವತ್ತೂ ಬ್ರೆಡ್ ತಿನ್ನೋದಿಲ್ಲ.
ಆದರೆ ಪಾವ್ ಭಾಜಿ ಜೊತೆ ತಿಂದಾಗ ಏನಾಗಿರಲ್ಲ ರೀ. ಬ್ರೆಡ್ ಚಹಾ, ಬರೇ ಬ್ರೆಡ್ ಈ ಥರ ತಿಂದ್ರೆ ಹಂಗಾಗತ್ತೆ. ನೀನು ತೊಗೊಂಬಂದಾರ ಫ್ರೆಶ್ ಅದು ನೋಡಿ, ಒಂಥರ ಬೇರೆ ಅದು ಫ್ರೆಶ್ ಇರಂಗಿದ್ದು ತಂದೀನಿ ಅಂತಂದ್ರು. ಒಂದು ನಮ್ಮ ಮನೆ ತಿಂದೈತಿ. ಇವತ್ತು ಪಾವ್ ಭಾಜಿ ಮಾಡ್ಕೊ ತೊಗೊಂಡಿದ್ದೆ. ನಂಗೆ ಪಾವ್ ಭಾಜಿ ಅಂದ್ರೆ ಭಾಳ ಫೇವ್ರೇಟ್. ತರಕಾರಿ ಎಲ್ಲ ಐತಿ, ನಿನ್ನೆಲ್ಲ ತಂದಾರಲ್ಲ, ಹಾಗಾಗಿ ಮಾಡ್ಬೇಕಂತ ಅಂದ್ಕೊಂಡಿದ್ದು ಯಾವ ಕೆಲಸ ಆಗಲ್ಲ ನಾವು ಆದಷ್ಟು. ನೋಡೋಣ ಏನಾಗುತ್ತೆ. ಮಾಡಿದ್ರಂತೂ ಶೇರ್ ಮಾಡ್ಕೊತೀನಿ. ಬಾಜಿ ಫಸ್ಟ್ ಟೈಮ್ ಟ್ರೈ ಮಾಡ್ಬೇಕಂತ ಮಾಡೀನಿ. ಇರಲಿ ಇಲ್ಲೇ ಜವಾಬ್ದಾರಿ ನೆನೆಸಿಟ್ಟೆ. ಇವಾಗ ಅಡುಗೆ ಮಾಡೋಣ. ನಾನು ಇವತ್ತು ಭಾಳ ತುಟ್ಟಿ, ನಾನು ಇವತ್ತು ನಾಷ್ಟ ಮಾಡಲ್ಲ. ಈಗ ಸ್ನೇಹಿತರೆ, ಮೆಂತ್ಯ ಸೊಪ್ಪು ಸ್ವಲ್ಪ ಅಂದರೆ ಸ್ವಲ್ಪ ಇತ್ತು ರೀ. ರಾತ್ರಿ ಸ್ವಲ್ಪ ತಿಂದುಬಿಟ್ಟಿದ್ವಿ, ಒಂದು ಅರ್ಧ ಕಟ್ಟಷ್ಟೇ ಇತ್ತು. ಆದರೆ ಏನೋ ಮಾಡ್ಬೇಕು ಅನ್ಸೈತೆ ಅಂದಾಗ ಮಾಡಿಬಿಡೋದು ನಾನು. ಯಾವಾಗ ಮನ್ಸು ಬರುತ್ತೆ ಅವಾಗ ಮಾಡಿಬಿಡ್ತೀನಿ. ಮಾಡಬೇಕಂತ ಅನ್ಸಕತ್ತೈತಿ. ಮೇಲೆ ಸಪ್ಪಾಗಿ ತಿಂದಿದ್ರೆ ನಡೀತಿತ್ತು, ಇಷ್ಟ ಇತ್ತು. ಆದರೂ ಮಾಡ್ಬೇಕಂತ ಇವತ್ತು ಮನ್ಸು ಬಂದೈತಿ, ಮಾಡಾಕತ್ತೀನಿ. ಸ್ವಲ್ಪ ಹೆಚ್ಚಿಟ್ಟೇನೆ, ಪೂರ್ತಿ ಸಣ್ಣಗೆ ಮಾಡಿಲ್ಲ, ನೋಡ್ತಿರ್ಬೋದು. ಒಂದು ಸ್ವಲ್ಪ ಕಟ್ರ ಬಟ್ರ ಹೆಚ್ಚಿಟ್ಟೀನಿ. ಈಗ ಇದಕ್ಕೆ ಒಂದು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ. ಅರ್ಧ ಇದ್ರಾಗ ಗಿರ್ಧ ಟೊಮೆಟೊ ಹಣ್ಣು ತೊಗೊಂಡೀನಿ ರೀ, ಜಾಸ್ತಿ ಬೇಡ, ಯಾಕಂದ್ರೆ ಸೊಪ್ಪು ಭಾಳ ಕಡಿಮೆ ಐತಿ. ಈಗ ಮಾಡೋಣ ಬರ್ರಿ, ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂಚೂರು ಕಹಿ ಆಗಲ್ಲ ರೀ, ಇಸ ಇಸ ಆಗಲ್ಲ. ಇದು ಸ್ವಲ್ಪ ಇಸ ಇರುತ್ತೆ, ಇಸ ಆಗದಿರಂಗೆ ಮಾಡ್ತೀನಿ ನಾನೀಗ. ಈಗ ನಮ್ಮ ಹೆಸರು ಬೇಳೆನೂ ನೋಡಿರಿ ನೆಂದೈತಿ. ಗ್ಯಾಸ್ ಕಟ್ಟಿನ ಸ್ವಚ್ಛಗಿ ತೊಳ್ದೀನಿ. ಈಗ ಇದು ಮೆಂತ್ಯ ಸೊಪ್ಪು ಇಟ್ಟಿದ್ದೆ. ಈಗ ಈ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ. ಈಗ ನೋಡಿರಿ, ಜೀರಿಗೆ, ಸಾಸಿವೆ, ಉದ್ದಿನಬೇಳೆ ಹಾಕ್ಕೊಂಡೀನಿ. ಈಗ ಉಳ್ಳಾಗಡ್ಡಿ, ಆಹಾ, ಏನು ಒಳ್ಳೆ ಪರಿಮಳ ಬರತೈತೆ ಗೊತ್ತಾ ಇದು ಉದ್ದಿನಬೇಳೆ ಹಾಕಿದಕ್ಕೆ ಒಗ್ಗರಣೆಗೆ. ಈಗ ಟೊಮೆಟೊ ಹಣ್ಣು. ಈಗ ನೋಡಿರಿ, ಉಪ್ಪು ಆಮೇಲೆ ಹಾಕಿನ, ಅರಿಶಿನ ಸ್ವಲ್ಪ ಖಾರ ಪುಡಿ ಹಾಕಿಂದ ನಾನು ಬೇಳೆ ಹಾಕೀನಿ ರೀ. ಬೇಳೆ ಹಾಕಿ ಮಿಕ್ಸ್ ಮಾಡಿ ಸರಿಯಾಗಿ ಆಮೇಲೆ ಮೆಂತ್ಯ ಸೊಪ್ಪು ಹಾಕ್ಕೊಂಡೀನಿ. ಮೆಂತ್ಯ ಸೊಪ್ಪು ಹಾಕಿ ಆದಮೇಲೆ ಉಪ್ಪು ಹಾಕೀನಿ ರೀ. ಉಪ್ಪು ಮೊದಲು ಹಾಕ್ಕೊಬೇಡ್ರಿ, ಇಸ ಬಿಡುತ್ತೆ. ಸೊಪ್ಪು ಹಾಕಿದ್ಮೇಲೆ ಉಪ್ಪು ಹಾಕಿರಿ. ಉಪ್ಪು ಹಾಕಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿರಿ. ಇದಕ್ಕೇನು ಜಾಸ್ತಿ ನೀರು ಹಾಕಿ ಕತ ಕತ ಕುದ್ಸೋಕೆ ಹೋಗ್ಬೇಡ್ರಿ. ಕತ ಕತ ಕುದೀತಂದ್ರೆ ಮೆಂತ್ಯ ಸೊಪ್ಪು ಇಸ ಬರುತ್ತೆ. ಈ ಥರ ತಳಿ ಶುಣದಂತೀವಿ ನಮ್ಮ ಕಡೆ ನಾವು, ಈ ಥರ ಮಾಡ್ತೀವಿ ಸೊಪ್ಪು. ಒಂಚೂರು ಏನದು ಇಸ ಆಗಿರಲ್ಲ ರೀ ಇದು ಪಲ್ಯ, ಸಖತ್ತಾಗಿ ಇರ್ತೈತಿ. ಬೇಳೆ ನೆಂದಿರ್ತೈತಲ್ಲ ಸಾಕು, ಬೇಗ ಬೆಂದಿರ್ತೈತಿ ಇದು. ನೋಡಿರಿ, ಇದು ಬೆಂದ ಬಿಟ್ಟಿರ್ತೈತಿ. ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಸಣ್ಣ ಉರಿಗೆ ಬಿಟ್ಟರೆ ಸಾಕು, ಒಂದು ನಿಮಿಷ. ನೀರಂತೂ ಯಾವುದೇ ಕಾರಣಕ್ಕೂ ಹಾಕಲ್ಲ ನಾನು. ಹಾಕಿದಾಗ ಹಾಕಿ ಮಾಡಿ ನೋಡೀನಿ, ಇಸ ಬಂದೈತೆ ಅವಾಗೆಲ್ಲ. ಈ ಥರ ಮಾಡಿ ನೋಡಿರಿ, ಇಸ ಆಗಲ್ಲ ಮೆಂತ್ಯ ಸೊಪ್ಪು. ಹೇಳಿದ್ನಲ್ಲ ಮೆಂತ್ಯ ಸೊಪ್ಪು ಭಾಳ ಕಡಿಮೆ ಐತೆ ಅಂತೇಳಿ, ಅದಕ್ಕೆ ಹಿಂಗಾಯ್ತು ಇದು. ಜಾಸ್ತಿ ಆಗಿದ್ರೆ ಫುಲ್ಲು ಸೊಪ್ಪು ಆಕಿತ್ತು, ಬೇಳೆ ಕಡಿಮೆ ಆಗಿರೋವು. ಈಗ ಇದು ಸೊಪ್ಪು ಕಡಿಮೆ, ಬೇಳೆ ಜಾಸ್ತಿ ಕಾಣತೈತಿ. ಇರಲಿ. ಈಗ ನೋಡಿರಿ, ಇದನ್ನ ಮುಚ್ಚ ಮುಚ್ಚಿ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ರೆಡಿ ಆಗ್ಬಿಡ್ತೈತಿ ಪಲ್ಯ.
ನೋಡ್ರಿ ಏನು ಮಸ್ತ್ ಆಗೈತಿ ಪಲ್ಯ ಮಾತ್ರ, ರುಚಿನ ಹಂಗಾಗೈತ್ರಿ. ಒಂಚೂರು ಒಂಚೂರು ಈಸ ಎಲ್ಲ ಭಾಳ ಖುಷಿ ಆಯ್ತು ನನಗೆ. ಹೊಸ ಥರ ಒಂದೇನೋ ಮಾಡೀನಿ ಅಂತೇಳಿ. ನೀವು ಬೇಕಾ ಟ್ರೈ ಮಾಡಿ ನೋಡ್ರಿ. ಮೆಂತ್ಯ ಸೊಪ್ಪು ಒಟ್ಟ ಈಸ ಬಂದಿಲ್ಲ ಅಷ್ಟೇ, ಹಬೆ ಒಳಗೆ ಬೆಂದೈತಿ, ಬೇಳೆನ ಬೆಂದವು, ಆಮೇಲೆ ಚೂರು ಈಸ ಆಗಿಲ್ಲ, ರುಚಿ ಅಂತೂ ಮಸ್ತ್ ಐತಿ. ಇದಕ್ಕೆ ನೀವು ಕಡಲೆ ಪುಡಿನ ಹಾಕ್ಕೊಬೋದು ರೀ, ನಾ ಹಾಕ್ಕೊಂಡಿಲ್ಲ, ಸಾಕು ಇಷ್ಟೇ ಇರಲಿ ಅಂತೇಳಿ. ಈಗ ನಮ್ಮ ತನು ಹಸಿವು ಅಂತ ಅಳಾಕತ್ತೇನೆ ರೀ. ಬೆಳಿಗ್ಗೆ ನಾಷ್ಟ ಸರಿ ಮಾಡಿಲ್ಲ, ಸ್ವಲ್ಪ ಹೊಟ್ಟೆ ನೋವು ಅಂತೇಳಿ ಕಿರಿಕಿರಿ ಕೊಟ್ಟ, ಹಾಗೆ ನಾಷ್ಟ ಮಾಡಿಲ್ಲ ಅವನು. ಈಗ ಹಸಿವು ಅನ್ನಕತ್ತೇನ, 1 ಗಂಟೆ ಐತಿ. ಹಾಗೆ ಅವ್ನಿಗೆ ಈಗ ನಾನು ಈ ಪಲ್ಯ ಜೊತೆಗೆ ಅನ್ನ ಉಣಿಸ್ತೇನೆ ರೀ. ಸಾರು ಐತಿ, ಸಾರು ಹಾಕ್ಕೊಂಡು ಸೈಡಿಗೆ ನೆಂಚ್ಕೊಳಕ ಸರಿ ಹೋಯ್ತು. ಈಗ ನೋಡ್ರಿ ಊಟ ಮಾಡ್ಸಕತ್ತೀನಿ ಅನ್ನ ಸಾರು. ಅಯ್ಯ ನೀವೇನು ಇವತ್ತು ಈಗ ಬಂದ್ರಲ್ಲ, ಇನ್ನೂ 2 ಆಗಿಲ್ಲ.
ಮೆಂತೆ ಪಲ್ಯ ಮಾಡಿದ ಅಂದಲ್ಲ ಕಮ್ಮಗ ವಾಸನೆ ಬಂತ.
ಯವ್ವ.
ಅಂಗಡಿ ಬಿಡಕ್ಕೆ ಶಟರ್ ಜಾಗ ಕಿಲಿ ಹಾಕ್ತಾನೆ ಓಡಿ ಬಂದ್ಬಿಟ್ಟೆ. ಮತ್ತೆ ಆರು ಆರು ಹೊತ್ತಂದ್ರೆ ಮತ್ತೆ ಖಾಲಿ ಮಾಡಿಬಿಟ್ಟೆ ಅಂದ್ರೆ ಅಟ್ಲೀಸ್ಟ್ ಅದಂದ್ರೆ ಉಳಿದೈತೆ ಅಂತ
ಓ ಖಾಲಿ ಮಾಡಿಬಿಟ್ರ ಅಂತೇಳಿ ತಿನ್ಸಕ್ಕೊಂದು ನೋಡಲ್ಲಿ ಮಗ ಅಲ್ಲೇ ಒಂದು ತೊಗೊಂಡು.
Thank you. ಎಲ್ಲಿದೆ ಎಮ್ಮಿ ಎಮ್ಮೆ ಐತಿಲ್ಲ ತನು
ಎಮ್ಮಿ ಎಮ್ಮೆ ಐತೆ, ಆಕಳ ಆಕಳ ಐತೆ ಆಗೈತ್ಯಾ ನೋಡ್ರಿ. ನಂಗೆ ಗಾಬರಿ ಆತು, ಇಷ್ಟು ಬೇಗ ಯಾವತ್ತು ಬರಲ್ಲ ಅವ್ರು, 2:30 ಇಲ್ದನೂ ಬರೋದಿಲ್ಲ.
ಕೆರನ ಹಂಗ ಕಿಲಿ ಹಾಕಿ ಓಡಿ ಬಂದ್ಬಿಟ್ಟೆ ನಾ, ಹೊಳ್ಳ ತೊಳೆದ್ರೆ ಚಿಂತಿಲ್ಲ ಅಂತ ಬಂದು
ಯಪ್ಪ ಹೌದನ? ಹಾಗಾದ್ ಬಾ, ಅವು ಸ್ವಲ್ಪನ ಐತದ ಕರೇನಾ, ಸ್ವಲ್ಪ ಅರ್ಧ ನಿನ್ನ ನೀವು ಹಸಿ ಅಂಬ ತಿಂದ್ಬಿಟ್ಟಿದ್ರಲ್ಲ ರೊಟ್ಟೆಗೆ, ರಾತ್ರಿ ರೊಟ್ಟಿ ಸಾಧನೆ.
ಸ್ವಲ್ಪ ಐತೆ ಅಂದಲ್ಲಿ ನೀ ಅದಕ್ಕೆ. ಅದು ತೊಳೆದ್ ರಾತ್ರಿ ಹೊರಗಿದ್ದಂತ ಅದು ಬದುಕೈತೆ, ಇಲ್ಲ ಅದು
ಇಲ್ಲ ಇಲ್ಲ, ಅರ್ಧ ಅದು ಸತ್ತಿತ್ತು, ತೊಳೆದಿಟ್ಟಿದ್ರಿಂದ ಮತ್ತೊಮ್ಮೆ ತೊಳೆದೆ, ತೊಳೆದು ಒಣಗಿಸ್ಕೊಂಡೆ, ಫ್ರೆಶ್ ಆತದು. ಒಣಗಿಸಿ ಇದು ತೊಳೆದು ಇಟ್ಟಿಂದ ಸೋಸಿಟ್ನ್ಯಾ ಮತ್ತು ತಾಜಾ.
ಇನ್ನ ಭಾಳ ಇರ್ಬೇಕು ಸಂಸಾರದ. ನೀನು ಈಗಿನ ಮೆಂತೆ ಪಲ್ಯ ಮಾಡ್ಕಲ್ತಿ, ಇನ್ನು ಹಕ್ಕಿರಿಕಿ ಮಾಡ್ಬೇಕು.
ಹ್ಞೂ
ಮತ್ತೇನೋ ಒಂದೊಂದು ಅಷ್ಟೇ ಒಂದರ ಮಾಡಿಬಿಡುದಲ್ಲ ಅವನ್ನ.
ಸೊಂದ್ರ ನನಗೆ ಯಾವಾಗೊಮ್ಮೆ ಎಲ್ಲೋ ಒಮ್ಮೆ ನೋಡಿದ ನೆನಪಾತ, ಬೇಳೆ ಇಟ್ಟು ಮೆಂತ್ಯ ಸೊಪ್ಪು ಮಾಡ್ತಾರೆ ಪಲ್ಯ ಅಂತೇಳಿ ಯಾಕೋ ಮಾಡೋ ಮನ್ಸು ಬಂದ್ಬಿಡ್ತು ಸಡನ್ನಾಗಿ.
ಹೊರಗೆ ಬರಲ್ಲ ಗಾಡಿ ಪ್ಯಾಂಟ್ ನೋಡಿ ಬರ್ತಾ ಎಷ್ಟು ಮಾಡತ್ ನೋಡ್ರಿ.
ಹೆಂಗೆ ಮಾಡ್ತೀನಿ ನಿಂತ್ಬಿಟ್ರೆ ಅಲ್ಲಿ. ಹ್ಞೂ ಹೌದ್ರಿ, ಭಾಳ ಅರ್ಧಬಿಟ್ಟೈತಿ.
ಎಲ್ಲಾರು 8 ವರ್ಷದ ಪ್ಯಾಂಟು.
ಹ್ಞೂ ಮತ್ತು ಹರಿದ ಏನು ಮಾಡವು 8 ವರ್ಷ ಆಪರಿ ಊಟ್ರ. ಹ್ಞೂ ಕಟ್ಟಿಗೆ ರೊಟ್ಟಿ ಐತೆ ನೋಡ್ರಿ, ಚಂದ ತಿನ್ನೋರು ಹಾಗಾದ್ರೆ.
ಹಾಂ ಹ್ಞೂ ರೀ, ತಿಂತೀನಿ, ಫ್ರೆಶ್ ಅಪ್ ಆಗ್ಬೇಕು.
ನಾನು ಬಿಸಿ ರೊಟ್ಟಿ ಮಾಡ್ಬೇಕಂತ ಪ್ಲ್ಯಾನ್ ಇಟ್ಟೀನಿ, ಆದ್ರೆ ಕೆಲಸ ಆಗಿಲ್ಲ ಇನ್ನು.
ಆಕೆ ದಿನಾ ಬಿಸಿ ರೊಟ್ಟಿ ಮಾಡಿದಿನ ಅಂತ ಹೇಳಿ ನಾನಾ ಬ್ಯಾಡ ಬಿಡು ಅಂತ ಅನ್ಕೊಂತಿ, ಬ್ಯಾಡ ಬಿಡು.
20 ಬರೀ ರೊಟ್ಟಿನ ಜಾಸ್ತಿ ಮಾಡಿ ನಾನು. ಜನವರಿ ನಾನು ಸಂಕ್ರಾಂತಿ ಕಷ್ಟಕೊಂಡ ರೊಟ್ಟಿ ಮಾಡಿಟ್ಟೆ.
ಹ್ಞೂ, ನಾ ಅನ್ನ ಮಾಡಿದ ದಿನನೇ ಇಲ್ಲ, ನಾನು ಅದೇ ಹೇಳತ್ತೀನಿ.
ಹಾಂ ಮತ್ತು ಟ್ರಿಪ್ಪಿಗೂ ಕಟಕ್ ರೊಟ್ಟಿ ಮಾಡ್ಕೊಂಡು ತೊಗೊಂಡು ಹೋದೆ.
ಅನ್ನ ಮಾಡಿದ ದಿನಗಳೇ ಇಲ್ಲ, ಬರೀ ರೊಟ್ಟಿ ಮಾಡಿದ ದಿನಗಳೇ. ಒಂದ್ ವಾರ ಇದ್ರ ಮಂತ್ರಾಲಯ ಟ್ರಿಪ್ ಹೋದಲ್ರಿ, ಅಲ್ಲಿಂದ ರೊಟ್ಟಿ ರೊಟ್ಟಿ ಬರೇ ರೊಟ್ಟಿ.
ಊರಿಂದ ಹೋಗಿ ಬಂದಾಗೇನು ಬರೀ ರೊಟ್ಟಿನ ಮಾಡೀನಿ. ಒಂದಿನ ಗ್ಯಾಪ್ ಆದ್ರೆ ಒಂದಿನ ರೊಟ್ಟಿ ರೊಟ್ಟಿ ರೊಟ್ಟಿ.
ಇಲ್ಲ ಮೊನ್ನೆ ಊರಿಗೆ ಜಾತ್ರೆ ಹೋಗಿದ್ವಲ್ರಿ, ಅಲ್ಲಿ ಎಲ್ಲಾರು ಈಗ ರೊಟ್ಟಿ ಮಾಡ್ಕೊಂಡ್ ಬಂದಿದ್ರು ಬುತ್ತಿ ಇಟ್ಕೊಂಡ.
ಹಾಂ
ಅವ್ರ ಸದ್ಯಕ್ಕೆ ಎಲ್ಲಿ ಕಲ್ತಿ ರೊಟ್ಟಿ ಮಾಡಿದಂತ ಅಷ್ಟು ರೊಟ್ಟಿ ಮಾಡಿದ್ರಿ ಅದಕ್ಕೆ. ಇದ್ರ ಮೇಲೆ ಅಂದಾಜು ಲೆಕ್ಕ ಹಾಕ್ರಿ, ನಾ ಫ್ರೆಶ್ ಅಪ್ ಆಗ್ಬರ್ತೇನೆ.
ಹ್ಞೂ ಇವ್ರದ್ದು ಹಂಗಾರಿ, ಏನು ಮಾಡಿದ್ರೆ ಸಮಾಧಾನ ಇರಲ್ಲ ಇವ್ರಿಗೆ. ಯಾಕಂದ ನೋಡ್ರಿ ಟೈಮು 2:30 ಆಗಕ್ಕೆ ಬಂತು. ತನ್ಮಯ ಊಟ ಮಾಡಿ ಮಲ್ಕೊಂಡ. ಈಗ ಅವನಿಗೆ ಇಲ್ಲೇ ಹಾಸು ಮಮ್ಮಿ, ನಂಗೆ ಇಲ್ಲೇ ಹಾಸು ಅಂತಾನೆ. ನನ್ನ ಫೇವ್ರೇಟ್ ಜಾಗ ರೀ ಇದು. ಎಲ್ಲಾದರೂ ಅಷ್ಟೇ, ಈ ಮನೆಗಲ್ಲ ಎಲ್ಲ ಕಡೆನೂ. ನಮ್ಮ ತವ್ರ ಮನ್ಯಾಗ ಹಂಗೆ ಮಾಡ್ತಿದ್ದೆ ನಾನು.
ಬಾಗಿಲಿಗೆ ಬರೋದು.
ಬಾಗಿಲಿಗೆ ಅಂದ್ರೆ ಗಾಳಿ ಬರ್ತಿರ್ತೈತಿ, ಅದ್ರಾಗ ಬ್ಯಾಸ್ಗ್ಯಾಗ ಜಾಸ್ತಿ ಅಲ್ಲ ಗಾಳಿ ಬೇಡೋದು ಮನುಷ್ಯ. ಅವಾಗ ನಾವು ಹಿಂಗೆ ಬಾಗಿಲಿಗೆ ಮಕ್ಕೋತಿದ್ವಿ. ಅದು ನಮ್ಮ ಅಪ್ಪನ ರೂಢಿ. ನಂಗೆ ನಮ್ಮ ಮನ್ಯಾಗ ಎಲ್ರಿಗೂ ಇತ್ತು ಅದು ಹಿಂಗಿದೆ ಬಾಗ್ಲಿಗೆ ಮಕ್ಕೊಳೋದು. ನಾ ಇಲ್ಲಿ ಹಾಸ್ಕೊಂಡು ಮಕ್ಕೊಳೋದು ಜಾಸ್ತಿ ರೀ. ಇದು ಚಕ್ಕ ತಲೆ ಮಾಡ್ತೀನಿ ಹೊರ್ಯಾಕ, ಈ ಕಡೆ ಕಾಲು ಮಾಡ್ತೀನಿ ಮನೆಯೊಳಗೆ. ಇದು ಗಂಡ ಅದ ರೂಢಿ ಐತಿ, ಇಲ್ಲೇ ಹಾಸು ನನಗೆ ಅಂದ. ಹಂಗಾಗಿ ಇಲ್ಲಿ ಹಾಸಿ ಮಕ್ಕೊಂಡ ಬಿಟ್ಟ. ಇವರು ಕೆಲಸ ಮಾಡಕತ್ತಾರೆ.
ಇನ್ನೇನು ಕಾಳು ತೆಗಿಲ್ಲ ಬಟ್ ದಪ್ಪನ ಕಾಳು ದಪ್ಪ ಇದ್ದು ಭಾಳ.
ಕಾಳು ದಪ್ಪ ಇದ್ರೆ ಕಾಳು ಅಷ್ಟು ಹಾಕ್ರಿ, ತೊಗಟಿ ತೆಗೆದು ಬಿಡ್ರಿ ಅದನ್ನ. ತೊಗಟು ಭಾಳ ದಪ್ಪ ಇರ್ತ, ಕಾಳು ಹಾಕ್ರಿ.
ತಗೋತೀನಿ, ಏನಾಗುತ್ತೆ?
ಕಾಳು ಬಲ್ತಿರ್ತೈತಲ್ಲ, ಕಾಳು ಹಾಕಬೇಕು. ಕಾಳು ಎಳೆದೈತಪ್ಪ ಅಂದ್ರೆ ತೊಗಟಿ ಸಮೇತ ಹಾಕ್ರಿ.
ಇಂಥ ಕೆಲಸ ನೋಡ್ರಿ, ಸ್ವಲ್ಪ ಜಲ್ದಿ ಮನೆಗೆ ಬಂದೆ ನಾನು. ಮೆಂತ್ಯದ ಪಲ್ಯ ಚಲೋ ಮಾಡಂತ ಕರ್ಸ್ಕೊಂಡು.
ನೀವು ಭಾಳ ಕಷ್ಟ ಕೊಟ್ಟು ಕೆಲಸ ಸ್ಥಳಕ್ಕೆ ಅನ್ನೋ ರೀತಿ ಒಳಗೆ ಮಾತಾಡ್ತೀರ, ಎಲ್ಲರೂ ನನಗೆ ಬೈತಾರ. ನಿಜ ಹೇಳ್ತೀನಿ ರೀ, ಅವರು ಮನ್ಸ ಇಚ್ಛೆ ಮಾಡ್ತಾರೆ ಇಂಥ ಕೆಲಸನ.
ರಿಯಾಲಿಟಿ ಅದ ರೀ.
ಅದಕ್ಕೆ ನಾನೇ ಏನು ಮಾಡಲಿ ಹೇಳ್ರಿ. ನಾನು ನಿಜ ಅವ್ರಿಗೆ ಏನೋ ಒಂದು ಇದನ್ನ ಮಾಡಿರಿ ಇದನ್ನ ಬಿಡಿರಿ ಅಂತ ಅನ್ನೋದೇ ಇಲ್ಲ.
ಒಟ್ಟ ಅನ್ನೋದಿಲ್ಲ ನಿಮಗೆ.
ಅವ್ರು ಸುಮ್ಮನೆ ನಿಮ್ಮ ಮುಂದೆ ನನಗೆ ಬೈಸಕ್ಕೆ ಅದೊಂದು ಚಟ ಅವ್ರಿಗೆ. ನೀವೆಲ್ಲರೂ ನಂಗೆ ಏನು ಕಮೆಂಟ್ ಹಾಕ್ತಾರ ಖುಷಿ ಪಟ್ಟಿರ್ತಾರೆ.
ಬೈಬೇಡ, ನಾನೇ ಬೈತೀನಿ, ಅವ್ರು ಯಾಕೆ ಬಯಸ್ಲಿ?
ಆ ಲಾಗ್ ಪದೇ ಪದೇ ನೋಡ್ತಾರೆ. ಆ ಪದೇ ಪದೇ ನೋಡಿ ಆ ಕಮೆಂಟ್ ಓದಿ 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 ನನಗೆ ಹಿಂಗತೆ ಕಾಲು ಎಳೆದು ನಗೋದು ಭಾಳ ಮಾಡ್ತಿರ್ತಾರೆ ಇವರು. ಅಂಥ ಸ್ವಭಾವ ಐತಿ. ಒಟ್ಟು ಮಜಾಕ್ ತೊಗೊಳೋದು ನಂಗೆ ಬೈಸಿ. ಹಾಗಾಗಿ ಅವರು ಆಲ್ಮೋಸ್ಟ್ ಎಲ್ಲ ಕೆಲಸ ಹಿಂಗೆ ಮಾಡುವಾಗ ನಾನೇ ಹಚ್ಚೀನಿ ನಾನೇ ಹಚ್ಚೀನಿ ಅಂತ ಹೇಳ್ಕೊತಾರೆ ಜಾಸ್ತಿ. ಆದ್ರೆ ಇರೋ ಫ್ಯಾಕ್ಟ್ ಏನಪ್ಪ ಅಂದ್ರೆ ತಾವಾಗೇ ಮಾಡ್ತಾರೆ.
ತಾವಾಗೆ ಮಾಡ್ತಾರ, ಹೆಂಡತಿ ಕಷ್ಟ ಆಗಬಾರ್ದು.
ಹಾಂ
ಮುತ್ತಿನಂತ ಹೆಂಡತಿ ಇರಲು ಕೆಲಸ ಈಗ ನಾನು
ಹಾಂ ಯಾಕಂದ್ರೆ ನೀವು ಇದಕ್ಕೆ ಪ್ರೂಫ್ ಅಂದ್ರೆ ಬೇರೆ ಯಾವ ಊರಿಗೆ ಹೋದ್ರೆ ನನ್ನ ತವ್ರ ಮನೆಗೆ ಹೋಗಿದ್ರು ಕೂಡ ಅಲ್ಲಿನೂ ಅಷ್ಟು ಮಂದಿ ಇರುವಲ್ರಾಗ ತಾವು ಒಂದು ಮಾಡೇ ಇರ್ತಾರೆ ಅಲ್ಲಿ ಕೆಲಸ. ಅವರು ಅವ್ರ ಅಭ್ಯಾಸ ಅದು. ಯಾವಾಗಲೂ ಕೈ ಸುಮ್ಮನಿರಲ್ಲ ಅವು, ಕೈಗೆ ಏನೋ ಕೆಲಸ ಇಟ್ಕೊಂಡ ಕುಂತಿರ್ತಾರೆ.
ಯಾಕಂತಂದ್ರೆ ಹೊರಗೆ ಹೋಗಕ್ಕೆ ಬಿಡಲ್ರಿ. ಇಲ್ಲೇ ಆತು ಎಲ್ಲೇ ಆತು ನಮ್ಮ ಮನೆ ಕಟ್ಟಿ ಹಾಕ್ಬಿಡ್ತಾರ. ಹೊರಗೆ ಯಾಕೆ ಹೋಗ್ತೀಯ?
ಏನು ಕೆಲಸ? ದುಡಿಯೋದು ಮನೆಗೆ ಬರೋದು,
ಅಲ್ಲಿ ಊರಿಗೆ ಹೋದಾಗ ಹೊರಗೆ ಯಾಕೆ ಹೋಗ್ತೀಯ?
ದುಡಿಯೋದು ಮನೆಗೆ ಬಂದು ಊಟ ಮಾಡಿ ಹೆಂಡ್ರು ಮಕ್ಳ ಜೊತೆ ಖುಷಿಯಾಗಿರೋದು.
ನಿಮಿಷಕ್ಕೆ ನಿಮಿಷಕ್ಕೆ ಅಪ್ಡೇಟ್ ಕೊಡ್ತಾ ಇರ್ಬೇಕು. ಅದಕ್ಕೆ ಮುಂದೆ ಅವ್ರ ಮುಂದೆ ಕುಂತ್ಬಿಟ್ರೆ ಇಷ್ಟೇ ನಾಲ್ಕು ರೊಕ್ಕನೂ ಉಳಿತೇವ್ರಿ ಮತ್ತೆ.
ಹ್ಞೂ ಹ್ಞೂ ನಾ ಕರೆ ರೀ, ಅದು ಮಾತ್ರ ಪಾಯಿಂಟ್. ರೊಕ್ಕ ಉಳಿತಾವೆ, ಹೊರಗೆ ಹೋದ್ರೆ ರೊಕ್ಕ ಖರ್ಚಾಕವು.
ಹಿಂಗಾಗಿ
ಹಾಗಂತ ಅನಾವಶ್ಯಕ ಹೋಗೋದು ಬೇಡ, ಅವಶ್ಯಕತೆ ಇದ್ದರೆ ಹೋಗ್ಬೋದು. ನಾವು ಹೋಗಿರ್ತೀವಲ್ಲ, ಅವಶ್ಯಕತೆ ಇದ್ದರೆ ನಾಲ್ಕು ಸಮೇತ ಹೋಗ್ತೀವಿ. ಈಗ ಎರಡು ಕೆಲಸ ಮಾಡ್ಕೊಂಬರ್ತೀನಿ ರೀ, ಬಟ್ಟೆ ಭಾಂಡೆನ ಮಾಡ್ಕೊಂಬಂದು ತಲೆ ಆಗತೈತಿ ಇವತ್ತು.
ಇಂಥ ಕೆಲಸ ಮಾಡಿದ್ರೆ ತಳ್ಳನ್ ರೊಟ್ಟಿ ಬರ್ತಾವ್ರಿ, ಮೆತ್ತನ್ ರೊಟ್ಟಿನೂ ಬರ್ತಾವ.
ಹ್ಞೂ
ಇಲ್ಲಾಂದ್ರೆ ಆಗೋದಿಲ್ಲ, ಬರೋದಿಲ್ಲ.
ನಾ ಹೇಳಿದ್ನಲ್ರಿ ನನಗೆ ಇವು ಭಾಳ ಟೈಮ್ ತೊಗೊಂಡು ಇಂಥ ಕೆಲಸ. ಕುತ್ಕೊಂಡ್ಬಿಡ್ತೀನಿ 3 ತಾಸು ಬೇಗ. ನಾ ಎಲ್ಲ ಕೆಲಸ ಫಾಸ್ಟ್ ಮಾಡ್ತೀನಿ ರೀ, ಇದು ಒಂದು ಆಗಲ್ಲ ಹಂಗೆ. ತರಕಾರಿ ಹೆಚ್ಚೋದು, ಇಂಥವು ಸೊಪ್ಪು ಬಿಡಿಸೋದು, ಸೋಸೋದು ನನ್ನ ಲೇಟ್. ಅದಕ್ಕೆ ಮನ್ಯಾಗ ಅವು ಹೆಚ್ಚು ಹೆಚ್ಚಿಗೆ ಇರ್ತಾರಲ್ಲ, ಅವ್ರ ಕೈ ಕೊಡೋದು ಅವನ್ನ. ಅವ್ರು ಮಾಡಿಕೊಟ್ಬಿಟ್ರೆ ಅಡುಗೆ ಮಾಡೋದೇನು ದೊಡ್ಡ ಆಗೋದು ಕೆಲಸ ಅಲ್ಲ ಅಲ್ಲ, ಪಟ ಪಟ ಮಾಡ್ಕೊಬೋದು. ಇಲ್ಲೇ ಟೈಮ್ ತಗೋ.
ನಡಿ ಬಾಣೆ ಮನೆ ಸಾಕು.
ಹ್ಞೂ ಹೊಕ್ಕಿನಿ ಹೊಕ್ಕಿನಿ. ಹೆಂಗೈತಿ ಬಿಸಿಲು ನಿಮ್ಮ ಕಡೆ? ನಮ್ಮ
ಚಡ್ಡಿ ಹಸಿಯಾಗಿ ಐತಿ ನೋಡಿ.
ಜನ ಜನ ಚಲೋ ಆತ ನಿಮಿಷ. ಶಿವರಾತ್ರಿ ಬಂತಲ್ಲ ಇನ್ನೇನು 2 ದಿವಸ.
ಶಿವ ಶಿವ ಅನ್ನಂಗೆ ಬಿಸಿಲು ನೋಡ್ರಿ.
ಚಲೋ ಆತ.
ಬಂದ್ ಚಾ ವ್ಯಾಪಾರ
ಚಾ ವ್ಯಾಪಾರ ಡೌನ್ ಆಗುತ್ತಾ? ಲಸ್ಸಿ ಮಜ್ಜಿಗೆ ಮಾಡ್ಬೇಕೇನು ನೋಡೋಣ, ಏನಾಗತ್ತೆ ಮುಂದೆ ಪ್ಲಾನ್.
ಮಾಡಿ ಮಾಡ್ರಿ. ಏನು ಮನ್ಸು ಮಾಡಿದ್ರೆ ಮನ್ಸಿದ್ರೆ ಮಾರ್ಗ. ಪ್ರಯತ್ನ ಪಡ್ತಾ ಇರಬೇಕು. ಕೊಡೋ ದೇವ್ರದ್ದು ಇರದೆ ಕೊಡೋದು ಬಿಡೋದು ಫಲ ಅವ್ನು ಬಿಡ್ಬೇಕು.
ನಿನ್ನಂತ ಹೆಂಡತಿ ಇರುವಾಗ ಏನು?
ನಾವು ಪ್ರಯತ್ನನ ಮಾಡ್ದನ ಈ ಸರಿ ವ್ಯಾಪಾರ ಇಲ್ಲ, ಈ ಸಲ ವ್ಯಾಪಾರ ಇಲ್ಲ, ಬ್ಯಾಸ್ಗೆ ಬಂತಂದ್ರೆ ಏನಾಗಲ್ಲ. ಓಕೆ, ಸಿಗ್ತೀನಿ ರೀ ಮತ್ತೆ. ಈಗ ಸ್ನೇಹಿತರೆ ಟೈಮು ಕರೆಕ್ಟು 4 ಗಂಟೆ ಆತ್ರಿ. 3:30ವರೆಗೆ ಕೆಲಸ ಆಯ್ತು ನಂದು. ಬಟ್ಟೆ ಒಗ್ಯಾಣ, ಬಟ್ಟೆ ಬಾಂಡೆ ಎಲ್ಲ ಮುಗೀತು. ಸ್ವಲ್ಪ ರೆಸ್ಟ್ ಮಾಡೋಕಂತೆ ಹಾಗೆ ತನೋ ಬಜ್ಜಿ ಮಲ್ಕೊಂಡಿದ್ದೆ. ಒಂದು 10 ನಿಮಿಷ ನಿದ್ದೆ ಹತ್ತಂಗೆ ಆಯ್ತು, ಬಡ್ದು ಎಬ್ಬಿಸ್ದಂಗೆ ಆಯ್ತು. 4 ಗಂಟೆ ಕರೆಕ್ಟ್ ಐತಿ. ಮನ್ವಿತ್ ಬರ್ತಾನೆ. ಮನ್ವಿತ್ಗೆ ಈಗ ಬೇರೆ ಏನೂ ಊಟಕ್ಕೆ ಕೊಡಲ್ಲ ರೀ ಅವ್ನಿಗೆ, ಅದ್ರಲ್ಲಿ ರಾತ್ರಿ ಊಟ ಮಾಡಲ್ಲ. ಹಾಗಾಗಿ ಏನಾದರೂ ಸ್ನ್ಯಾಕ್ಸ್ ಮಾಡಿ ಇಟ್ಬಿಟ್ರೆ ಖುಷಿ ಆಕನ್ ಬಂದು ತಿಂತಾನೆ ಅಂತೇಳಿ ಹೇಳಿದ್ನ ನಿಮ್ಗೆ, ಪಾವ್ ಭಾಜಿ ಮಾಡ್ಕೊತ ಮಾಡೀನಿ ಅಂತೇಳಿ. ಹಾಗಾಗಿ ಯಾವತ್ತೂ ನಾನು 4 ಗಂಟೆ ಸುಮಾರು ಅಡುಗೆ ಮನೆಗೆ ಇರೋದಿಲ್ಲ. ಇವತ್ತು 4 ಗಂಟೆ ಕರೆಕ್ಟ್ ತರಕಾರಿ ಕುದಿಯೋಕೆ ಇಟ್ಟೀನಿ ಅಲ್ಲೇ ಮಸಾಲೆ ಮಾಡೋಕೆ, ಪಾವ್ ಭಾಜಿ ಮಾಡೋಕೆ. ಯಾರ್ತಮ್ಮ ಬೇಯ್ಸಾಕಿಟ್ಟೀನಿ ರೀ ತರಕಾರಿನ. ಅದು ಕುದ್ಮೇಲೆ ಸ್ಮ್ಯಾಶ್ ಮಾಡ್ಕೊಳ್ಳೋದು. ಹಾಗೆ ಟೊಮೆಟೊ ಹಣ್ಣನ್ನ ಸಣ್ಣಗೆ ಹೆಚ್ಚಿ ಹಾಕ್ಕೋಬೋದಿತ್ತು, ನಾನು ಪ್ಯೂರಿ ಮಾಡ್ಕೊಳಕತ್ತೀನಿ ರೀ. ಸುಮ್ಮನೆ ಯಾಕದು ತರ್ತರಿಯಾಗಿ ಬಂದ್ರೆ ಅಷ್ಟು ರುಚಿ ಅನ್ಸಲ್ಲ. ಯಾಕಂದ್ರೆ ಇದು ನನ್ನ ಒಂದು ಫೇವ್ರೆಟ್ ಸ್ನ್ಯಾಕ್ಸ್. ನೂಡಲ್ಸ್ ಗೋಬಿ ಅಷ್ಟು ಇಷ್ಟ ಆಗಲ್ಲ, ಪಾವ್ ಭಾಜಿ ಭಾಳ ಇರ್ತೈತೆ ನಂಗೆ. ಹಂಗಾಗಿ ವಟಾಣಿ ಒಂದು ಮಿಸ್ ರೀ ಅದಕ್ಕೆ. ವಟಾಣಿ ಒಂದು ಅಂತ ಹೇಳಿದ್ರೆ ತರ್ತಿದ್ರು ಅವರು, ನಾನು ನೆನ್ನೆ ಹೇಳೇ ಇಲ್ಲ ಅವರಿಗೆ. ಹಾಗಾಗಿ ಇರೋದ್ರೊಳಗೆ ಮಾಡೋಣ. ಪಾವ್ ಭಾಜಿ ಮಸಾಲಾನೇ ಇಲ್ಲ, ಜಸ್ಟ್ ನಮ್ಮ ಮನ್ಯಾಗ ಏನೆಲ್ಲ ಐತೆ ಅದನ್ನ ಹಾಕಿ ಮಾಡ್ತೀನಿ. ಹಾಗಾಗಿ ಪ್ಯೂರಿ ಮಾಡ್ಕೋಬೇಕಂತೇಳಿ ಒಂದೂವರೆ ಟೊಮೆಟೊನ ಕಟ್ ಮಾಡಿಟ್ಟೀನಿ ಜಾರೊಳಗೆ. ಅದನ್ನ ಮಿಕ್ಸಿ ಮಾಡಬೇಕು. ಇದು ಕುದೀಲ್ರಿ ತರಕಾರಿ. ಹಾಗಾಗಿ ಅವನು 4 ಗಂಟೆ ಆತು, ಇನ್ನೊಂದು ಅರ್ಧ ತಾಸು ಇದು ರೆಡಿ ಮಾಡಿದ್ನಿ ಅಂದ್ರೆ ನಾನು ಅವ್ನು ಬಂದು ತಿಂತಾನೆ, ಖುಷಿ ಆಕಾನ. ಆಮೇಲೆ ರಾತ್ರಿ ಅಡುಗೆಗೆ ಯಜಮಾನ್ರಿಗೆ ಅವ್ರಿಗೆ ಸೋಚ್ ಮುರಿದಿಟ್ಟಾರಲ್ರಿ, ಅದನ್ನ ಪಲ್ಯ ಮಾಡಿಟ್ಟು ಈಗ ಇಟ್ಬಿಡ್ತೀನಿ ರೀ. ಅದನ್ನ ಪಲ್ಯ ಮಾಡಿ ಇಟ್ಬಿಡ್ತೀನಿ ಅಂದ್ರೆ ರಾತ್ರಿಗೆ 7 ಗಂಟೆಗೆ ರೊಟ್ಟಿ ಮಾಡೋಕ್ಕಿಟ್ರೆ ಬೇಗ ಅಡುಗೆ ಆಗ್ಬಿಡ್ತೈತಿ. ಅವರು ಮಲ್ಕೊಂಡಾರ, ರೆಸ್ಟ್ ಮಾಡಾಕತ್ತಾರ. ಅಂಗಡಿಗೆ ಹೋಗಿ ಬಂದರು, ಕಿರಾಣಿ ತೊಗೊಂಬಂದಾರ. ಕಿರಾಣಿ ಒಂದು ನೋಡಿರಿ ಸ್ವಲ್ಪ ಖಾಲಿಯಾಗಿದ್ದನ್ನಷ್ಟ ಹೇಳಿದ್ದೆ, ತೊಗೊಂಬಂದಾರ. ಅದನ್ನ ಜೋಡಿಸ್ಬೇಕು ಈಗ. ಒಟ್ನಲ್ಲಿ ಕೆಲ್ಸ ಮುಗೀತು ಅನ್ನಂಗಿಲ್ಲ ರೀ, ಒಂದಿಲ್ಲ ಒಂದು ಚಾಲು ಮುಗೀತನರ್ಲೆ ಮತ್ತೊಂದು ಏನಾರ ರೆಡಿ ಇರ್ತೈತಲ್ಲಿ. ಹಾಗಾಗಿ ಬಾಂಡೆ ನೋಡಿರಿ ಎಷ್ಟು ಬಾಂಡೆ ಇದು. ಹಾಗಾಗಿ ಇದನ್ನ ಜೋಡಿಸ್ಕೋಬೇಕು. ತರಕಾರಿ ಕಿರಾಣಿ ಎಲ್ಲ ಜೋಡಿಸ್ಬೇಕು. ಇದನ್ನ ಮಾಡಿ ಮನು ಬಂದಮೇಲೆ ಅವ್ನು ಸಂಭಾಳಿಸಿ ಅವ್ನು ಜಗಳ ಮಾಡ್ಕೊಂಡು ಬಂದ್ಬಿಡ್ತಾನೆ ರೀ. ಬರತ್ಲೆ ಅಳ ಹತ್ಕೊಂಡು ಬಂದ್ಬಿಡ್ತಾನೆ ನಿದ್ದೆ ಅಂತೇಳಿ. ಅವ್ನು ಸಂಭಾಳಿಸಿ ಇದನ್ನ ಮಾಡಿ ತಿನ್ನಕ್ಕೆ ಕೊಟ್ಟು ಇವನು ಹಲ್ಲು ತೇಸಿ ಕಿರಾಣಿ ಜೋಡಿಸಿ ಕಸ ಅಂದು ಏನು ನೋಡಕತ್ತಿ ತನು ಇಲ್ತಾನೆ ನೋಡ್ರಿ ಮಲ್ಕೊಂಡು. ಅದ ಬಿಲ್ಲ ಚೀಟಿ ರೀ. 4:15 ಆಯ್ತು. ಇಲ್ಲಿ ಇಡ್ರಿ, ಟೇಕ್ it first.
ಆಹಾ, ಬಿಸಿ ಬಿಸಿ ಪಾವ್ ಭಾಜಿ ನೋಡ್ರಿ, ಮಸ್ತ್. ಫಸ್ಟ್ ಟೈಮ್ ಮಾಡೀನಿ, ಪರವಾಗಿಲ್ಲ, ಚಲೋ ಮಾಡೀನಿ. ಆದರೆ ಇದನ್ನು ಬಾಜಿ ಹಾಕಿ ಹಿಂಗೆ ಫ್ರೈ ಮಾಡ್ತೀವಿ, ಅದ್ರೊಳಗೆ ಹಾಕಿ ತೆಗಿತಾರಲ್ರಿ, ಅವಾಗ ಸ್ವಲ್ಪ ಇದು ಭಾಳ ಬಿಟ್ಬಿಟ್ಟೆ, ಚುಚ್ಚುಗ್ ಸಿಗಲೇ ಇಲ್ಲ ಎತ್ಕೊಳಕ ಅಷ್ಟೇ. ಬಿಟ್ರ ಬಾಜಿ ಯಜಮಾನ್ರ ಟೇಸ್ಟ್ ಮಾಡಿ ಹೇಳ್ತಾರೆ. ಪಾವು ಬಾಜಿ ಫಸ್ಟ್ ಟೈಮ್ ನೋಡೀನಿ, ಯೂಟ್ಯೂಬ್ ನೋಡ್ಕೊಂಡು ಮಾಡೀನಿ. ಬರ್ರಿ ನೋಡೋಣ ಹೆಂಗಿರುತ್ತೆ ಟೇಸ್ಟ್ ಅಂತ. ಎಷ್ಟು ಚೆನ್ನಾಗೈತಿಲ್ಲ, ಸೇಮ್ ಹೊರಗೆ ತಿನ್ನಂಗೆ ಆಗ್ತೈತಿಲ್ಲ. ನಾನು ಇಲ್ಲಿ ತುಪ್ಪ ಹಾಕಿನ, ಅದು ಕರಗ್ತದೆ ಬೆಣ್ಣೆ, ನಿಂಬೆಹಣ್ಣು, ಉಳ್ಳಾಗಡ್ಡಿ ತೊಂಬರ್ತೀನಿ ನಡ್ರಿ. ಇದಕ್ಕೆ ಹಿಂಗೆ ನಿಂಬೆಹಣ್ಣು ಹಿಂಡಿ ಹಾಂ ತಿನ್ರಿ.
ಬಾಯಾಗ ನೀರು ಬರ್ತದೆ.
ಬಾಯಿ ನೀರು ಒಳಗತ್ತೇವ, ತಿನ್ನ ಕೈ ತಗೊಂಬರ್ತೀನಿ, ಕೈ ಹೋಗಿಲ್ಲ ಹುಳಿ.
ಆ.
ಹ್ಞೂ, ಹೆಂಗೈತೆ ಮನು? ಸೂಪರಾ?
ಸೂಪರ್.
ಹಾಂ, ತಿನ್ಪ, ನಂದು ಲೇಟ್ ಆಗತ್ತೆ, ಬೇಗ ಹೋಗ್ತೀನಿ.
ಮಮ್ಮಿ, ನಂಗೆ ಇದು ಪಲ್ಯ ಬೇಡ, ಇದಾಗ ಐತಲ್ಲ ಅದನ್ನ ತಿಂತೀನಿ.
ಹ್ಞೂ ತಿನ್, ಹೆಂಗಾರ ತಿನ್, ಮಿಕ್ಸ್ ಮಾಡ್ರಿ ಅದನ್ನ ಹುಳಿ ಹಾಕಿನಿ. ಇದನ್ನು ಬಾಜಿ ಮಿಕ್ಸ್ ಮಾಡ್ಕೊ.
ಹಿಂಗ.
ಹ್ಞೂ, ಹಚ್ಕೊಂಡು ಇಡ್ರಿ.
ಹ್ಞೂ, ಮಸ್ತ್ ಆಯ್ತು.
ನಾನು ನೋಡ್ತೀನಿ.
ಸರಿ ತಾನು. ಹ್ಞೂ, ನಿನಗೆ ಇಷ್ಟ ಅಲ್ಲಿ ಬಿಡುತ್ತಾನು, ನೀ ಇಂಥವೆಲ್ಲ ತಿನ್ನಲ್ಲ, ಪಕ್ಕ ಜವಾರಿ.
ನಿಂಬೆಹಣ್ಣು. ಹಾಕತ್ಲೆ.
ಹಾಕು. ಹ್ಞೂ, ಮಸ್ತ್ ಮಸ್ತ್
ಸೂಪರ್. ನಂಗೆ ಇಷ್ಟ.
ನೋಡಲ್ಲಿ ಬಿತ್ತ ತಗೋ. ಒಣಗೈತೆ ನೋಡಿ ನಿಂಬೆ ಹಣ್ಣು, ಅದಕ್ಕೆ ನಿಂಗೆ ಹಿಂಡಕ್ಕಾಗಲಿಲ್ಲ. ಮಸ್ತ್ ಆಗೈತಿ, ನನ್ನ ಫೇವ್ರೇಟ್ ರೀ ಇದು. ಇದು ನಾನು ಹೆಂಗೋ ಮಾಡ್ತಾರೆ ಅಂದ್ಕೊಂಡಿದ್ದು, ಇಷ್ಟು ಈಸಿ ಐತಿ ಅಂತ ಗೊತ್ತಿರಲಿಲ್ಲ.
ಹ್ಞೂ, ಇಷ್ಟು ಬಂದು ಬಿಸಿ ಮಾಡ್ಕೊಂಬಾ, ತಿಂದ್ಬಿಡು. ಇಷ್ಟು ರಾತ್ರಿ ಊಟ ಇಲ್ಲ ಇವತ್ತಿತ್ತ, ಪಾವ್ ಭಾಜಿ ಊಟ ಡಿನ್ನರ್.
ಹ್ಞೂ, ರಾತ್ರಿ ರೊಟ್ಟಿ ಅವರೆಕಾಳು ಪಲ್ಯ ಮಾಡ್ಬೇಕಂತ ಬೇಗ ಮಾಡಿ ಸ್ನ್ಯಾಕ್ಸ್, ಇನ್ನೂ ಇದಾಗಿಲ್ಲ.
ನೀವು ಎಷ್ಟು ಸಲ ಪಾವ್ ಭಾಜಿ ಮಾಡಕ?
ನೋಡೋಣ ರೊಟ್ಟೆಕೋ ಗಿಟ್ಟೆಕೋ.
ಏನದು ಆ ಅನ್ನ ಹಾಕೋದು. ನಿಮ್ಗೆ ಇಷ್ಟ ಆತಾ ಮಾಡಿದ್ದಕ್ಕೆ? ಅವ್ರನ್ನ ಅಂಗಡಿಗೆ ಹೋಗೋರ್ ತಡಿಸಿ ನಿಲ್ಸೀನ್ರಿ, ತಿಂದವ್ರಿ ಅಂಗಡಿ.
ಹ್ಞೂ, ಮಸ್ತ್ ಆಯ್ತು. ಹ್ಞೂ, ಹೋಗ್ರಿ, ಮತ್ತೆ 100 ರೂಪಾಯಿ ವ್ಯಾಪಾರ ಮಾಡ್ತಿದ್ದಾರೆ ಅಲ್ಲಿ.
ಬೀಳವ.
ಬೀಳಲ್ಲ.
ಆದರೂ ಹೆಂಡ್ತಿ ಪ್ರೀತಿ ಅಲ್ರಿ, ಟೈಮ್ ಕೊಟ್ಟಿರ್ಬೇಕಲ್ಲ.
ಹ್ಞೂ
ದುಡಿಮೆ ಜೀವನ ಪರ್ಯಂತ ಐತೆ ಐತಿ. ಹೆಂಡ್ತಿರ ಸಣ್ಣ ಪುಟ್ಟ ಖುಷಿಗಳನ್ನು ಖುಷಿ ಪಡಿಸ್ಬೇಕಲ್ಲ.
ಹ್ಞೂ ಹೇಳಿ.
ಅದಕ್ಕೆ ಹೆಣ್ಮಕ್ಳು ಮರಗೆ ಹಚ್ಕೊಬಾರಂದ್ರೆ ಪ್ರೀತಿಯಿಂದ ಕೇಳಿ ನಿಲ್ಸ್ಕೊಂಡ್ಲು. ನಿಂತಿದ್ಕೋ ಭಾಳ ಚಲೋ ಆಯ್ತು, ಮಸ್ತ್ ಆಗೈತೆ ಬಾಜಿ.
ಅಲ್ಲ, ಅಲ್ಲಿನ ಖಾರ ಹಾಕಿರ್ತಾರೋ ಜಗ್ಗಳೆ ಅಲ್ಲ ಹೊರಗೆ ಹ್ಞೂ, ಇದು ಭಾರಿ ಐತಿ.
ಹ್ಞೂ, ಖಾರ ಜಾಸ್ತಿ ಆಗ್ತಾರೆ ಹೊರಗಡೆ ಏನೋ ಬಾಜಿ ಮಾಡಿದ್ರು.
ಮತ್ತೆ ಇದು ಕೊಟ್ಟಾಣಿ ಇಲ್ರಿ ಇನ್ನ.
ಬಟಾಣಿ ಇಲ್ಲ, ಇದು ಏನು ಕ್ಯಾಪ್ಸಿಕಮ್ ಇದ್ದಿದ್ದಿಲ್ಲಲ್ಲ.
ಕ್ಯಾಪ್ಸಿಕಮ್ ಇಲ್ಲ
ಮಮ್ಮಿ, ಬಟಾಣಿ ಜಾಸ್ತಿ ಚೆನ್ನಾಗಿ ಸಿಗ್ತಾವು.
ಈಗ.